ಆಕಾಶವಾಣಿ ಆರೋಗ್ಯ ಸಂಚಿಕೆ ಕೆಳಗರೆ ಕಣ್ಣು ಒಂದು ವಿಶೇಷವಾದ ಜಗತ್ತನ್ನೇ ಸೃಷ್ಟಿ ಮಾಡುತ್ತೆ ಕಣ್ಣಿಲ್ದ ಹೋದರೆ ಎಷ್ಟೊಂದು ಸಮಸ್ಯೆ ಅಲ್ವಾ ಇವತ್ತು ಕಣ್ಣಿನ ಆರೋಗ್ಯಕ್ಕೆ ಸಂಬಂಧಪಟ್ಟಂತೆ ಮಾಹಿತಿ ಹಾಸನದ ಶಿವಪ್ರಸಾದ್ ನೇತ್ರಾಲಯದ ಡಾಕ್ಟರ್ ಸಿ ಶಿವಪ್ರಸಾದ್ ಅವರೊಂದಿಗೆ ಮಾತುಕತೆ ಡಾಕ್ಟರೇ ನಮಸ್ಕಾರ ನಮಸ್ತೆ ದೇಹಕ್ಕೆ ಏನೆಲ್ಲ ಅಂಗಾಂಗಗಳು ಬೇಕು ಕೈ ಕಾಲು ಹೃದಯ ಕಿಡ್ನಿ ತಲೆ ಕೂದಲು ಬ್ರೈನು ಕಿವಿ ಅಲ್ವಾ ಕಣ್ಣು ಬಹಳ ಮುಖ್ಯವಾದ ಅಂಗವೇ ಕಣ್ಣು ಅತಿ ಮುಖ್ಯವಾದ ಅಂಗ ಯಾಕೆ ಅಂದ್ರೆ ಕೆಲವು ಸರ್ವೆಗಳು ಮಾಡ್ತಾರೆ ಸರ್ವೆಗಳಲ್ಲಿ ತುಂಬಾ ಜನ ಕೇಳಿ ಪಟ್ಟಾಗ ಮನುಷ್ಯ ಯಾವುದಕ್ಕೆ ಹೆಚ್ಚು ಎದುರ್ತಾನೆ ಆರೋಗ್ಯದ ವಿಚಾರದಲ್ಲಿ ಅಂತಂದಾಗ ಒಂದು ಜೀವ ಕಳ್ಕೊಳ್ಳೋದಕ್ಕೆ ಎರಡನೇದು ಬಂದ್ಬಿಟ್ಟು ಕುರುಡತನಕ್ಕೆ ಮೂರನೇದು ಬಂದ್ಬಿಟ್ಟು ಬೇರೆ ಅಂಗ ವೈಕಲ್ಯತೆಗಳು ಯಾಕೆ ಇದನ್ನ ಬಹಳಷ್ಟು ಜನ ಈ ಒಂದು ಪರ್ಟಿಕ್ಯುಲರ್ ಕಾರಣನ ಕೊಟ್ಟಿದ್ರು ಅಂತಂದ್ರೆ ಕಣ್ಣು ಇಲ್ದೇ ಇದ್ರೆ ಹಲವು ಕೆಲಸಗಳನ್ನ ನಾವು ಮಾಡ್ಲಿಕ್ಕೆ ಬರೋದಿಲ್ಲ ಅದೇ ಒಂದು ಕಾಲು ಒಂದು ಕೈ ಕಳಿಸ್ಕೊಂಡಾಗ ಅಥವಾ ಕಿವುಡುತನದಿಂದ ಬಳಲ್ತಾ ಇದ್ರಾಗ ಹೆಚ್ಚಿನ ಕೆಲಸಗಳು ಮನುಷ್ಯ ಮಾಡ್ಕೊಂಡು ಹೋಗ್ಬೋದು ನೇತ್ರ ಇಲ್ಲದಾಗ ಅವನು ಎಲ್ಲಾ ಕೆಲಸಗಳಲ್ಲೂ ಕೂಡ ಇನ್ನೊಬ್ಬನ ಮೇಲೆ ಡಿಪೆಂಡ್ ಆಗಿ ಬಿಡ್ತಾನೆ ಇಡೀ ವಿಶ್ವದಲ್ಲಿ ಕಣ್ಣನ್ನ ಆರೋಗ್ಯಕರವಾಗಿ ಹೊಂದಿರೋರು ಎಷ್ಟು ಸಂಖ್ಯೆ ಇರ್ಬೋದು ಕಣ್ಣು ಇಲ್ದವರು ಎಷ್ಟು ಸಂಖ್ಯೆಯಲ್ಲಿರ್ಬೋದು ಅಪ್ರಾಕ್ಸಿಮೇಟ್ ಆಗಿ ಒಂದು ಪರ್ಸೆಂಟ್ ಅಂದರೆ ಯಾವುದೇ ಟೋಟಲ್ ಪಾಪ್ಯುಲೇಷನ್ ತಗೊಂಡಾಗ ನೂರಕ್ಕೆ ಒಬ್ಬ ದೃಷ್ಟಿ ಸಂಪೂರ್ಣವಾಗಿ ಇಲ್ಲದಂಗೆ ದೃಷ್ಟಿ ದೋಷ ಅಲ್ಲ ಸಂಪೂರ್ಣ ದೃಷ್ಟಿ ದೋಷ ಇರುವವರು ನಿಯರ್ಲಿ ಹತ್ತರಿಂದ ಹದಿನೈದು ಪ್ರತಿಶತ ಇರ್ತಾರೆ ದೃಷ್ಟಿ ದೃಷ್ಟಿ ದೋಷ ಇಲ್ಲದೆ ಇರೋರು ಶೇಕಡ ಒಂದು ಸಂಪೂರ್ಣ ದೃಷ್ಟಿ ಇಲ್ಲ ಅವನ ಕೆಲಸ ಅವ್ನು ಮಾಡ್ಕೊಳಕ್ ಆಗ್ತಾ ಇಲ್ಲ ಅಂದ್ರೆ ಎರಡಡಿ ದೂರದ ದೃಷ್ಟಿ ಕೂಡ ಅವನಿಗೆ ಇಲ್ಲ ಅಂತಂದಾಗ ಅವನು ದೃಷ್ಟಿ ತೀರಾ ಕಡಿಮೆ ಅಂತ ಹೇಳ್ತೀವಿ ಅವನ ಕೆಲಸಗಳು ಅವ್ನು ಮಾಡ್ಕೊಳಕ್ ಆಗಲ್ಲ ತ್ರೀ ಬೈ ಸಿಕ್ಸ್ಟಿ ಅಂತ ಹೇಳ್ತೀವಿ ಮೂರು ಮೀಟರ್ ವರೆಗೆ ಅವನ್ಗೆ ಕಣ್ಣು ಕಾಣ್ತಾ ಇಲ್ಲ ಅಂತಂದ್ರೆ ಅವನ ದಿನನಿತ್ಯದ ಕೆಲಸಗಳು ಕೂಡ ಅಂದ್ರೆ ಹೋಗಿ ಸ್ನಾನ ಮಾಡ್ಕೊಳ್ಳೋದು ಅವನ ದಿನನಿತ್ಯದ ಕೆಲಸಗಳ ಕೂಡ ತೊಂದರೆ ಆಗ ಅಂತವ್ರು ತ್ರೀ ಬೈ ಸಿಕ್ಸ್ಟಿಗಿಂತ ಕಮ್ಮಿ ಇರೋರು ಈ ಇದರಲ್ಲಿ ಕ್ಯಾಟಗರಿನಲ್ಲಿ ಬರೋ ಅವರೇನೆ ಹತ್ತತ್ರ ಒಂದು ಪರ್ಸೆಂಟ್ ಅಂದ್ರೆ ಭಾರತ ದೇಶದಲ್ಲಿ ಒಂದೂವರೆ ಕೋಟಿ ಜನ ಓಹೋ ದೃಷ್ಟಿ ಇಲ್ಲದಂಗೆ ಇದಾರೆ ಆ ನಂತರ ನೀವು ಕೇಳದಂಗೆ ದೃಷ್ಟಿ ಹೀನತೆ ದೃಷ್ಟಿ ಕಡಿಮೆ ಇರೋ ಅಂತದ್ದು ಇದಕ್ಕೆ ಲೋ ವಿಷನ್ ಅಂತ ಹೇಳ್ತೀವಿ ಆರು ಬೈ ಹದಿನೆಂಟು ಅಂದ್ರೆ ಒಂದು ಹದಿನೆಂಟು ಮೀಟರ್ ದೂರದಲ್ಲಿ ಇರೋದಷ್ಟೇ ಕಾಣ್ತದ ಅದರಿಂದ ಆಚೆಗೆ ಅಂತಂದ್ರೆ ಸ್ವಲ್ಪ ಅವನಿಗೆ ಕಷ್ಟ ಆಗ್ತಿದೆ ಅನ್ನೋರ ಸಂಖ್ಯೆ ಹತ್ತತ್ರ ಹದಿನೈದು ಪರ್ಸೆಂಟ್ ಈ ಅಂಶ ಏನಿದೆ ಇನ್ನು ಹೆಚ್ಚಾಗ್ತಾ ಇದೆ ಇದಕ್ಕೆ ಮುಖ್ಯ ಕಾರಣ ಬಂದ್ಬಿಟ್ಟು ಎಲೆಕ್ಟ್ರಾನಿಕ್ ಗ್ಯಾಜೆಟ್ಸ್ ಈ ಮೊಬೈಲ್ ಕಂಪ್ಯೂಟರ್ ಉಪಯೋಗಗಳು ಹೆಚ್ಚಾಗ್ತಾ ಇದ್ದಂಗೆ ಮನುಷ್ಯನ ದೃಷ್ಟಿ ಸಮಸ್ಯೆಗಳು ಹೆಚ್ಚಾಗ್ತಾ ಇದೆ ಕಣ್ಣಿನ ಆರೋಗ್ಯದ ವಿಚಾರದಲ್ಲಿ ಹತ್ತಾರು ಸಂಗತಿಗಳು ನಮ್ಮ ಮುಂದೆ ಹಾದು ಹೋಗ್ತವೆ ಶ್ರೋತೃಗಳೇ ಡಾಕ್ಟ್ರೇ ತಾವು ಹೇಳ್ತಾ ಇದ್ರಿ ಮಕ್ಕಳು ಮೊಬೈಲ್ ಅನ್ನ ಆದಷ್ಟು ಅಂಟಿಸ್ಕೋಬಾರ್ದು ಅದಕ್ಕೆ ದಾಸರಾಗಬಾರ್ದು ಅಂತ ಹೌದು ಒಳ್ಳೇದೇ ಪೋಷಕರ ಪಾತ್ರನೂ ಇದೆ ಯುವಕರಲ್ಲಿ ಹಿರಿಯರಲ್ಲಿ ಇವತ್ತು ಕಣ್ಣಿನ ಆರೋಗ್ಯದ ವ್ಯತ್ಯಾಸಗಳು ಕಾಣಿಸ್ತದವೆ ಆ ಬಗ್ಗೆ ಬೆಳಕು ಚೆಲ್ಬೋದಾ ಖಂಡಿತವಾಗ್ಲಿ ಈಗ ಮೊಬೈಲ್ ಅಲ್ಲದೆ ಇನ್ನು ಎರಡನೇದು ಬಂದ್ಬಿಟ್ಟು ಇಂಜುರೀಸ್ ಕಣ್ಣಿಗೆ ತಗಲುವಂತ ಏಟುಗಳು ಎಸ್ಪೆಷಲಿ ಈ ಫ್ಯಾಕ್ಟ್ರಿ ವರ್ಕರ್ಸ್ ಎಲ್ಲಾ ಫ್ಯಾಕ್ಟ್ರಿಗಳಲ್ಲೂ ಪ್ರೊಟೆಕ್ಷನ್ಗೆ ಅಂತ ಗ್ಲಾಸಸ್ ಕೊಟ್ಟಿರ್ತಾರೆ ಕೆಲವು ಎಂಪ್ಲಾಯೀಸ್ ಅದನ್ನ ಬೇಕಂತ ಕೂಡ ಉಪಯೋಗಿಸ್ತಾ ಇರೋ ಸಾಧ್ಯತೆಗಳು ಉಂಟು ಯಾವಾಗಲೂ ಗಾಗಿ ಏನು ಗಾಗಲ್ಸ್ ಕೊಡ್ತಾರೆ ಅದನ್ನ ಹಾಕೊಂಡೇ ಈ ಕೆಲಸಗಳು ಮಾಡ್ಬೇಕು ಎಷ್ಟೋ ಜನ ಫ್ಯಾಕ್ಟ್ರಿ ನಲ್ಲಿ ಕೆಲಸ ಮಾಡುತ್ತಾ ಆಸಿಡ್ ಬಿದ್ದು ಅಥವಾ ಬೇರೆ ಯಾವುದೇ ರೀತಿಯ ಮೆಟಲ್ಸ್ ಬಿದ್ದು ಕಣ್ಣಿನ ದೃಷ್ಟಿಯನ್ನ ಕಳ್ಕೊಂಡವರು ನಾನು ಬಹಳಷ್ಟು ಜನ ನೋಡಿದ್ದೀನಿ ಇದರಲ್ಲಿ ಮೇನ್ ಏನಂತಂದ್ರೆ ಇದು ತಡಿಬಹುದಾಗಿತ್ತು ಅವರು ಒಂದು ಪ್ರೊಟೆಕ್ಟಿವ್ ಎಕ್ವಿಪ್ಮೆಂಟ್ ಏನಿದೆ ಉಪಯೋಗಿಸಬೇಕು ನಾನು ಸೀಟ್ ಬೆಲ್ಟ್ ಹಾಕದೆ ಹೋದಾಗ ಆಕ್ಸಿಡೆಂಟ್ ಆದ್ರೆ ಪ್ರಾಬ್ಲಮ್ ಆಗಿ ಹೌದು ಅದೇ ರೀತಿ ಸೀಟ್ ಬೆಲ್ಟ್ ಹೇಗೆ ಇದೆ ಪ್ರೊಟೆಕ್ಟಿವ್ ಗಾಗಲ್ಸ್ ಆ ಕೆಲಸಗಳಲ್ಲಿ ಅದು ಅತಿ ಮುಖ್ಯವಾದದ್ದು ಖಂಡಿತವಾಗ್ಲು ಎಲ್ಲಾ ಫ್ಯಾಕ್ಟರಿ ವರ್ಕರ್ಸು ಎಲ್ಲೆಲ್ಲಿ ಪ್ರೊಟೆಕ್ಟಿವ್ ಎಕ್ವಿಪ್ಮೆಂಟ್ ಅಗತ್ಯ ಇದೆ ಅಲ್ಲಿ ಪ್ರೊಟೆಕ್ಷನ್ ಗ್ಲಾಸ್ ಅನ್ನು ಖಂಡಿತವಾಗ್ಲು ಧರಿಸ್ಬೇಕು ಎರಡನೇದು ಬಂದ್ಬಿಟ್ಟು ದೀಪಾವಳಿ ದಿನ ತುಂಬಾ ಜನಕ್ಕೆ ಕಣ್ಣು ಏಟ್ ಮಾಡ್ಕೊಂಡ್ರು ಕಣ್ ಸುಟ್ಕೊಂಡ್ರು ಕಣ್ ಕಳ್ಕೊಂಡ್ ಬಿಟ್ರು ದೀಪಾವಳಿ ದಿವ್ಸನೇ ಕಣ್ಣು ಹೋಗ್ಬಿಡ್ತು ಸಾರ್ ಅಂತ ಹೇಳೋರು ಉಂಟು ಹೌದು ಇದನ್ನ ತಡಿಯೋದ್ ಹೇಗೆ ಮಕ್ಕಳಲ್ಲಿ ಆದಷ್ಟು ಆರು ವರ್ಷದ ಚಿಕ್ಕ ಮಕ್ಕಳಿಗೆ ಯಾವುದೇ ರೀತಿ ಪಟಾಕಿ ಹತ್ರ ಕರ್ಕೊಂಡೇ ಹೋಗ್ಬೇಡಿ ಯಾಕಂದ್ರೆ ಚಿಕ್ಕ ಮಕ್ಕಳು ಅವ್ರು ಯಾವತ್ತಿಗೂ ಎಲ್ಲಿ ಬೆಳಕಿದೆ ಆ ಕಡೆಗೆ ತಿರುಗೋ ಸಾಧ್ಯತೆ ಯಾವ್ದೋ ಒಂದು ರಾಕೆಟ್ ಹಾರಿ ಬರ್ತಾ ಇತ್ತು ಆ ಕಡೆ ತಿರುಗ್ತಾರೆ ಅದು ಬಂದು ಅವರ ಕಣ್ಣಿಗೆ ಡೈರೆಕ್ಟ್ ಆಗಿ ತಗಲ ಸಾಧ್ಯತೆಗಳು ಉಂಟು ಹಾಗಾಗಿ ಚಿಕ್ಕ ಮಕ್ಕಳ ಜೊತೆ ಯಾವಾಗ್ಲೂ ದೊಡ್ಡವರು ಇರಲೇಬೇಕು ಹನ್ನೆರಡು ಹದಿನೈದು ವರ್ಷ ಎಲ್ಲಿ ಅವ್ರಿಗೆ ತಿಳುವಳಿಕೆ ಚೆನ್ನಾಗಿರುತ್ತೋ ಅಲ್ಲಿವರೆಗೂ ದೊಡ್ಡವರು ಪಕ್ಕದಲ್ಲೇ ನಿಂತೆ ಪಟಾಕಿಗಳನ್ನಾಗ್ಲಿ ಬೇರೆ ರೀತಿಯ ಮದ್ದುಗಳನ್ನಾಗ್ಲಿ ಹಚ್ಚಿಸೋದಕ್ಕೆ ಬಿಡಬೇಕು ಎರಡನೇದ್ ಬಂದ್ಬಿಟ್ಟು ಡಿಸ್ಟೆನ್ಸ್ ಮೇಂಟೈನ್ ಮಾಡೋದು ಈಗ ಎಲ್ಲೇ ಫೈರ್ ಕ್ರಾಕರ್ ಇದೆ ಅದರಿಂದ ನಾನು ಅಟ್ಲೀಸ್ಟ್ ಎರಡು ಅಡಿ ದೂರದಲ್ಲಿ ಬೆಟರ್ ಏನ್ ಗಂಧದ ಕಡ್ಡಿ ತೋರಿಸಬೇಕು ಅಷ್ಟು ದೂರ ನಮ್ಮ ಕೈಯನ್ನ ಹಿಡಿದು ಕಣ್ಣನ್ನ ವಿರುದ್ಧ ದಿಕ್ಕಿನಲ್ಲಿ ಇಟ್ಕೊಂಡಾಗ ಕಣ್ಣಿಗೆ ಆಗ ಅಪಾಯನ ಆದಷ್ಟು ತಡ್ಕೋಬಹುದು ಇನ್ ಕೇಸ್ ಅದು ಬರ್ಸ್ಟ್ ಆಯ್ತು ಅಂತಂದ್ರೂ ಚಾನ್ಸಸ್ ಆಫ್ ಐ ಇಂಜುರಿ ಕಣ್ಣಿನ ಸಮಸ್ಯೆ ಆಗೋ ಸಾಧ್ಯತೆಗಳು ಸ್ವಲ್ಪ ಮಟ್ಟಿಗೆ ತಡಿಬಹುದು ಬೆಸ್ಟ್ ಅಂತಂದ್ರೆ ಯಾವುದೇ ರೀತಿಯ ಸಿಡಿಮದ್ದುಗಳ ಬಿಟ್ಟು ಸುಲಭವಾದ ಮತ್ತು ಕಣ್ಣಿಗೆ ಹಾನಿ ಆಗ ಅದೇ ಇರೋ ಅಂತ ಮದ್ದುಗಳನ್ನು ಮಾತ್ರ ಉಪಯೋಗಿಸೋದು ಒಳಿತು ನಿಜ ಕೇಳಿದ್ರೆ ಗೋಲಿ ಆಕಾರದ ಈ ಕಣ್ಣಿಗೆ ಗ್ಲೋಬನ್ನು ನೋಡುವ ಆಸೆ ಕೇಳಿದ್ರೆ ಕಣ್ಣು ಸಣ್ಣ ಅಂಗ ನೋಡಲಿಕ್ಕೆ ಆದರೆ ಅದರ ಪಾತ್ರ ಬಹಳ ದೊಡ್ಡದು ನೇತ್ರದ ಮಹತ್ವದ ಪಾತ್ರದ ಒಂದು ಹಿನ್ನೆಲೆಯನ್ನು ಗಮನಿಸ್ಕೊಳ್ತಾ ಹೋದರೆ ನೇತ್ರ ರಕ್ಷಣೆಯು ಬಹಳ ಮುಖ್ಯವಾದದ್ದು ಡಾಕ್ಟ್ರೆ ತಾವು ಹೇಳಬೇಕು ನೇತ್ರ ರಕ್ಷಣೆಗೆ ಕಣ್ಣಿನ ಆರೋಗ್ಯಕ್ಕೆ ಪ್ರತಿಯೊಬ್ಬರು ಪಾಲಿಸಬೇಕಾದ ಸಂಗತಿಗಳು ಏನೇನು ಇದು ಬಹಳ ಮುಖ್ಯವಾದ ಪ್ರಶ್ನೆ ಯಾಕಂತಂದ್ರೆ ನಮ್ಮೆಲ್ಲರಿಗೂ ನೇತ್ರ ಅಷ್ಟೇ ಮುಖ್ಯವಾಗಿರುವಂತ ಅಂತ ಎಲ್ಲರಿಗೂ ಬೇಕು ಎಲ್ಲರಿಗೂ ಬೇಕು ಚಿಕ್ಕ ಮಕ್ಕಳಿಂದ ಹಿಡಿದು ವಯಸ್ಸಾದವರಿಗೂ ಕೂಡ ಬೇಕು ಅವನ ಕೈಲಿ ಎದ್ದು ಓಡಾಡಕ್ಕಾಗ್ಲಿಲ್ಲ ಅಂತಂದ್ರು ಟಿ ವಿ ನೋಡ್ಲಿಕ್ಕಾದ್ರೂ ಕಣ್ಣಿನ ಅವಶ್ಯಕತೆ ಇದ್ದೇ ಇದೆ ಹಾಗಾಗಿ ಕಣ್ಣನ್ನ ಯಾವ ರೀತಿ ಚೆನ್ನಾಗಿ ನೋಡ್ಕೊಳ್ಬೇಕು ಅನ್ನೋದು ಇವತ್ತಿನ ಆಧುನಿಕ ಯುಗದಲ್ಲಿ ನಾನು ಮೊದಲು ಹೇಳ್ದಂತೆ ಮೊಬೈಲ್ ಉಪಯೋಗ ತುಂಬಾ ಜಾಸ್ತಿ ಆಗಿದೆ ಇದು ನಮ್ಮ ಕಣ್ಣಿಗೆ ಬಹಳ ಹಾನಿಯನ್ನ ತರ್ತಾ ಇದೆ ಈ ಮೊಬೈಲ್ ನಲ್ಲಿ ಎಷ್ಟೋ ಕಿರಣಗಳಿದಾವೆ ಹತ್ತತ್ರ ಮೂವತ್ತರಿಂದ ನಲವತ್ತು ಸೆಂಟಿಮೀಟರ್ ದೂರದಲ್ಲಿ ನಾವು ಮೊಬೈಲ್ ನ ಹಿಡಿತೀವಿ ಇದು ವಯಸ್ಸಾದ್ಮೇಲೆ ಸ್ವಲ್ಪ ಪರವಾಗಿಲ್ಲ ಅಂತ ಇಟ್ಕೊಂಡ್ರು ಚಿಕ್ಕ ಮಕ್ಕಳಲ್ಲಿ ಈ ಅಭ್ಯಾಸ ತುಂಬಾ ಜಾಸ್ತಿ ಆಗಿದೆ ನನ್ನ ನನ್ನ ಮಗ ಗೂಗಲ್ ನಲ್ಲಿ ಚೆಕ್ ಮಾಡಿ ಹೇಳ್ತಿದ್ದ ಮೊಬೈಲ್ ಉಪಯೋಗ ಒಂಬತ್ತು ವರ್ಷದ ಮಕ್ಕಳಲ್ಲಿ ಆಲ್ಮೋಸ್ಟ್ ನಲವತ್ತೊಂದು ಪರ್ಸೆಂಟ್ ಇದೆ ಜಗತ್ನಲ್ಲಿ ಅವರ ಕಣ್ಣು ಎಷ್ಟು ಹಾನಿ ಆಗ್ಬಹುದು ಕಣ್ಣು ಬಂದ್ಬಿಟ್ಟು ನಾವು ಹುಟ್ಟಿದಾಗಿಂದ ಹದಿನೈದರಿಂದ ಹದಿನೆಂಟು ವಯಸ್ಸಿನವರೆಗೂ ಅದು ಬೆಳೀತಾ ಬರ್ತದೆ ಸೊ ಹಾಗಾಗಿ ಈ ಏನು ಗ್ರೋಯಿಂಗ್ ಏಜ್ ಏನ್ ಹೇಳ್ತೀವಿ ಹದಿನೆಂಟು ಟೀನ್ಸ್ ನಲ್ಲಿ ಅದು ವಿಪರೀತ ಚೇಂಜಸ್ ಆಗೋ ಸಾಧ್ಯತೆಗಳುಂಟು ಈ ಸಂದರ್ಭದಲ್ಲಿ ನಮ್ಮ ದೂರದ ವಸ್ತುಗಳು ಅಷ್ಟು ಎಷ್ಟು ಕೆಲಸ ಮಾಡ್ತೀವೋ ಹತ್ತಿರದ್ದು ಅಷ್ಟೇ ಮಾಡ್ಬೇಕು ಹಿಂದಿನ ಕಾಲದಲ್ಲಿ ಔಟ್ಡೋರ್ ಆಕ್ಟಿವಿಟೀಸ್ ಈಗ ನಾವೆಲ್ಲ ಹೊರಗಡೆ ಹೋಗಿ ಫುಟ್ಬಾಲು ಕ್ರಿಕೆಟ್ ಆಡಿ ಬರ್ತಾ ಇದ್ದು ಈಗ ನಮ್ಮ ಮಕ್ಕಳ್ ನೋಡಿದ್ರೆ ಈ ಆಟಗಳೆಲ್ಲ ಇಲ್ಲ ಅನ್ನಂಗೆ ಆಗ್ಬಿಟ್ಟಿದೆ ಮನೆಯಲ್ಲಿ ಕೂರೋದು ಮೊಬೈಲ್ ನೋಡು ಇಲ್ಲ ಓದ್ಬೇಕು ಟಿವಿ ನೋಡಬೇಕು ಸಾಕಷ್ಟು ಈ ಮೊಬೈಲ್ ಉಪಯೋಗನ ಝೀರೋ ಮಾಡೋದು ಒಳ್ಳೇದು ಎಸ್ಪೆಷಲಿ ಮಕ್ಕಳಲ್ಲಿ ಆರು ವರ್ಷದ ಕೆಳಗಿನ ಮಕ್ಕಳಿಗೆ ಅಮೆರಿಕನ್ ಅಸೋಸಿಯೇಷನ್ ಆಫ್ ಪ್ರೀಡಿಯಾಟ್ರಿಕ್ಸ್ ಮತ್ತೆ ಅಮೆರಿಕನ್ ಅಸೋಸಿಯೇಷನ್ ಆಫ್ ಆಫ್ತೊಮಾಲಜಿ ಪ್ರಕಾರ ಉಪಯೋಗಿಸ ಕೂಡದು ಆರು ವರ್ಷದ ಚಿಕ್ಕ ಮಕ್ಕಳು ಮೊಬೈಲ್ ನಾನು ಬರೋ ಪೇಶೆಂಟ್ಸ್ ನಲ್ಲಿ ಹೇಳೋರು ಊಟ ಮಾಡಲ್ಲ ಡಾಕ್ಟ್ರೆ ನನ್ನ ಮಗ ಊಟ ಮಾಡಲ್ಲ ಮೊಬೈಲ್ ಕೊಡದೇ ಕೊಡ್ಲೇಬೇಕು ಮೊಬೈಲ್ ಕೊಡದಿಲ್ಲ ಅಂದ್ರೆ ನಾನು ಊಟ ಮಾಡ ಈ ರೀತಿ ಮೊಬೈಲ್ ಹೋದ್ರೆ ನೆಕ್ಸ್ಟ್ ಅವನ್ ಕಣ್ಣನ್ ಹಾಳು ಮಾಡ್ತೀರ ಊಟ ಮಾಡಲಿಲ್ಲ ಅಂದ್ರೆ ಇನ್ಯಾವ್ದೋ ರೀತಿಯಲ್ಲಿ ಊಟ ಮಾಡಿಸಬಹುದು ಪರ್ಮನೆಂಟ್ ಡ್ಯಾಮೇಜಸ್ ಮಾಡ್ಕೊಟ್ಟಂಗೆ ನೀವು ಎಸ್ಪೆಷಲಿ ಆರು ವರ್ಷದ ಕಮ್ಮಿ ಮಕ್ಕಳಲ್ಲಿ ಮೊಬೈಲ್ ಉಪಯೋಗ ಬೇಡ ಅದಕ್ಕಿಂತ ಹೆಚ್ಚಿನವರಲ್ಲಿ ಅಕಾಡೆಮಿಕ್ ಅಂದ್ರೆ ಅವರ ಶೈಕ್ಷಣಿಕತೆಗೆ ಎಷ್ಟು ಬೇಕೋ ಅದಕ್ಕೆ ಮಾತ್ರ ಈಗ ಟಿವಿ ಸೀರಿಯಲ್ಗಳು ಕೂಡ ಕೆಲವರು ಮೊಬೈಲ್ ಅಲ್ಲಿ ನೋಡಕ್ ಸ್ಟಾರ್ಟ್ ಮಾಡ್ತಾರೆ ಈಗ ಕಣ್ಣು ಇರೋದು ದೂರದ ವಸ್ತು ನೋಡಬೇಕು ಇಂಟರ್ಮೀಡಿಯೇಟ್ ಇರೋದನ್ನು ನೋಡಬೇಕು ಹತ್ತಿರದ್ದು ನೋಡಬೇಕು ಬೆಳಗಿಂದ ಸಂಜೆವರೆಗೂ ಬರೀ ಹತ್ರದ್ದೇ ನೋಡ್ತೀನಿ ಅಂತಂದಾಗ ಆ ಕಣ್ಣಿನಲ್ಲಿ ನಾನಾ ಬದಲಾವಣೆಗಳಾಗ್ತದೆ ಈ ಬದಲಾವಣೆಗಳು ಎಷ್ಟು ನಮ್ಮ ಕಣ್ಣಿಗೆ ಹಾನಿ ಮಾಡ್ತದೆ ಅನ್ನೋದನ್ನ ಯೋಚನೆ ಮಾಡಿ ಆದಷ್ಟು ಹತ್ತಿರದ ಮೊಬೈಲ್ ಉಪಯೋಗ ಏನಿದೆ ಆದಷ್ಟು ಕಡಿಮೆ ಮಾಡಿಕೊಳ್ಳೋದು ಎಲ್ಲರ ಕಣ್ಣಿಗೂ ಒಳ್ಳೇದು ಹೌದು ಡಾಕ್ಟರ್ ಇವತ್ತು ದೊಡ್ಡವರಿಗಿಂತ ಮಕ್ಕಳಲ್ಲಿ ಓದುವ ಯುವಕರಲ್ಲಿ ಚಸ್ಮಾ ಕನ್ನಡಕ ಸಹಜವಾಗಿ ಕಾಣಿಸ್ತಾ ಇದೆ ಇದಕ್ಕೆ ಕಾರಣ ಅಂತ ಅನ್ಕೊಂಡು ತಾವು ಹೇಳ್ತಾ ಇದ್ರೆ ಮೊಬೈಲ್ ಅನ್ನು ಹೆಚ್ಚೆಚ್ಚು ಬಳಸೋದು ಟಿವಿಗಳನ್ನ ಹೆಚ್ಚೆಚ್ಚು ನೋಡೋದು ಮತ್ತು ಬಣ್ಣದ ತರಕಾರಿಗಳು ಸೊಪ್ಪುಗಳನ್ನ ಹೆಚ್ಚು ಬಳಸ್ತಾ ಇರೋದು ಇನ್ನು ಇದಕ್ಕೆ ಪೂರಕವಾದ ವಿಷಯಗಳು ಏನಿದಾವೆ ಡಾಕ್ಟರ್ ಸಿ ಶಿವಪ್ರಸಾದ್ ಅವರೇ ಕಣ್ಣಿನಲ್ಲಿ ಬೆಳಕಿನ ಕಿರಣಗಳು ಹೋಗಿ ಅಕ್ಷಿಪಟಲದ ಮೇಲೆ ಬಿದ್ದರೆ ನಮಗೆ ಯಾವುದೇ ರೀತಿ ದೃಷ್ಟಿ ದೋಷ ಇಲ್ಲ ಅಂತ ಅಂದ್ರೆ ಅಕ್ಷಿಪಟಲಕ್ಕೆ ಕರೆಕ್ಟ್ ಆಗಿ ಹೋಗ್ತದೆ ನಮ್ಮ ಇಮೇಜಸ್ ಬ್ರೈನ್ ನಲ್ಲಿ ಇಮಿಡಿಯೇಟ್ ಕರೆಕ್ಟ್ ಆಗಿ ಬೀಳ್ತದೆ ಇದು ಮುಂಭಾಗದಲ್ಲಿ ಅಥವಾ ಹಿಂಭಾಗದಲ್ಲಿ ಬಿದ್ದಾಗ ನಮಗೆ ದೃಷ್ಟಿ ದೋಷ ಇದೆ ಅಂತ ಹೇಳ್ತೀವಿ ಈ ದೃಷ್ಟಿ ದೋಷಗಳಲ್ಲಿ ಸಮೀಪ ದೃಷ್ಟಿ ದೋಷ ದೃಷ್ಟಿ ದೋಷ ಅಂತ ಶಾರ್ಟ್ ಸೈಟೆಡ್ನೆಸ್ ಅಂತಂದ್ರೆ ಶಾರ್ಟ್ ಸೈಟೆಡ್ ಅಂದ್ರೆ ಅವರ ಸಮೀಪ ದೃಷ್ಟಿ ಚೆನ್ನಾಗಿದೆ ದೂರದ ದೃಷ್ಟಿ ಕಡಿಮೆ ಇದೆ ಅಂತಾರೆ ಶಾರ್ಟ್ ಸೈಟ್ ಇದೆ ನಿಮಗೆ ಅಂದ್ರೆ ಇಲ್ಲ ಸರ್ ನನಗೆ ಲಾಂಗ್ ಸೈಟ್ ಇರೋದು ಅಂತ ಶಾರ್ಟ್ ಸೈಟೆಡ್ ಅಂದ್ರೆ ಅವರ ಸಮೀಪ ದೃಷ್ಟಿ ಚೆನ್ನಾಗಿದೆ ದೂರದ ದೃಷ್ಟಿ ಕಾಣ್ತಾ ಇಲ್ಲ ಅಂತ ಇದು ಇತ್ತೀಚಿನ ದಿನಗಳಲ್ಲಿ ಹೆಚ್ಚಾಗ್ತಿರಂತ ಇನ್ನೊಂದು ಲಾಂಗ್ ಸೈಟೆಡ್ನೆಸ್ ಅದು ದೂರದ ದೃಷ್ಟಿ ಸ್ವಲ್ಪ ಕಡಿಮೆ ಇರ್ತದೆ ದೃಷ್ಟಿ ಹೆಚ್ಚು ಕಮ್ಮಿ ಇರಂತದ್ದು ಸೊ ಇದು ಬಂದ್ಬಿಟ್ಟು ಪ್ಲಸ್ ಪವರ್ ಇರಂತದ್ದು ಪವರ್ ಇತ್ತೀಚಿನ ದಿನಗಳಲ್ಲಿ ಪ್ಲಸ್ ಪವರ್ ಏನು ಅಷ್ಟು ಹೆಚ್ಚಿನ ರೀತಿಯಲ್ಲಿ ಇನ್ಕ್ರೀಸ್ ಆಗ್ತಾ ಇಲ್ಲ ಈ ಮಯೋಪಿಯಾ ಶಾರ್ಟ್ ಸೈಟೆಡ್ನೆಸ್ ಇನ್ಕ್ರೀಸ್ ಆಗ್ತಾ ಇದೆ ಹೆಚ್ಚ ಹೆಚ್ಚಾಗ್ತಾ ಇದೆ ಯಾಕೆ ಕಾರಣ ಅಂದ್ರೆ ಶಾರ್ಟ್ ಸೈಟೆಡ್ ಅಂದ್ರೆ ಹತ್ತಿರದ ದೃಷ್ಟಿ ಮಾತ್ರ ಅವನಿಗೆ ಕಾಣ್ತಿದೆ ಅಂತ ನಾವು ಎಲ್ಲಾ ಕೆಲಸ ಏನ್ ಮಾಡ್ತಾ ಇದೀವಿ ಇಂಡೋರ್ ಆಕ್ಟಿವಿಟೀಸ್ ಬರೀ ಸಮೀಪದ ಕೆಲಸ ಮಾಡಿದಾಗ ಶಾರ್ಟ್ ಸೈಟೆಡ್ ದೇ ಬಿಕಮ್ ಶಾರ್ಟ್ ಸೈಟೆಡ್ ಅವರು ಬರೀ ಸಮೀಪ ದೃಷ್ಟಿ ಮಾತ್ರ ಉಳ್ಸ್ಕೊಂಡಂಗ ಆಗುತ್ತೆ ಅವರ ದೂರದೃಷ್ಟಿ ಕಡಿಮೆ ಆಗ್ತಾ ನೋಡಿ ಕಣ್ಣನ್ನ ನಾವು ಹೆಂಗ್ ಬಳಸ್ತೀವೋ ಅದೇ ತರ ಸಮಸ್ಯೆಗಳು ಶುರುವಾಗ್ತಾವಲ್ವಾ ಖಂಡಿತ ಔಟ್ಡೋರ್ ಆಕ್ಟಿವಿಟೀಸ್ ಅನ್ನ ಹೆಚ್ಚು ಮಾಡಬೇಕು ಮತ್ತೆ ಮೊಬೈಲ್ ಕಂಪ್ಯೂಟರ್ ಇವೆಲ್ಲ ಏನಿದೆ ಸಮೀಪ ದೃಷ್ಟಿ ಮೂವತ್ತರಿಂದ ತೊಂಬತ್ತು ಸೆಂಟಿಮೀಟರ್ ದೂರದಲ್ಲೇ ಎಲ್ಲಾ ಕೆಲಸಗಳನ್ನ ನಾವು ಮಾಡ್ತಾ ಇರೋದ್ರಿಂದ ಮನೆ ಒಳಗೆ ಕ್ರಿಕೆಟ್ ಕ್ರಿಕೆಟ್ ನೇ ಮೊಬೈಲ್ ಅಲ್ಲಿ ಆಡೋದು ಕ್ರಿಕೆಟ್ ನೇ ವಿಡಿಯೋ ಗೇಮ್ ಅಲ್ಲಿ ಆಡೋದು ಇದು ಹೆಚ್ಚೆಚ್ಚುವೆ ಕಣ್ಣಿನ ಉಪಯೋಗ ಏನಿದೆ ಹತ್ತಿರಕ್ಕೆ ಸೀಮಿತವಾಗ್ತಾ ಆಗ್ತಾ ಈ ಶಾರ್ಟ್ ಸೈಟೆಡ್ನೆಸ್ ಈ ಸಮೀಪ ದೃಷ್ಟಿ ದೋಷ ಏನಿದೆ ಹೆಚ್ಚಾಗ್ತಾ ಇದೆ ಇದು ಮುಖ್ಯವಾದ ಕಾರಣ ಲಾಂಗ್ ಸೈಟ್ ಶಾರ್ಟ್ ಸೈಟ್ ಅಲ್ಲ ಸೈಟೆಡ್ನೆಸ್ ಅಥವಾ ಸೈಟೆಡ್ ಅಲ್ವಾ ಲಾಂಗ್ ಸೈಟೆಡ್ನೆಸ್ ಅಥವಾ ಶಾರ್ಟ್ ಸೈಟೆಡ್ನೆಸ್ ಶಾರ್ಟ್ ಸೈಟೆಡ್ನೆಸ್ ಅಂತಂದ್ರೆ ಹತ್ತಿರದ ಕಾಣುತ್ತೆ ದೂರದೃಷ್ಟಿ ಕಾಣಲ್ಲ ಹ್ಮ್ ಈ ತರ ನೋಡಿ ತಾಲ್ಕಾಲಕ್ಕೆ ತಕ್ಕಂತೆ ಸಮಸ್ಯೆಗಳು ಹೆಚ್ಚಾಗ್ತದವೇ ಒಂದ್ ರೀತಿಯಲ್ಲಿ ನಮಗೆ ತೊಂದರೆಗಳು ಅತಿಯಾಗಿ ಕಣ್ಣನ್ನ ಉಪಯೋಗಿಸಿಕೊಳ್ಳೋದು ಅಥವಾ ಅನವಶ್ಯಕವಾಗಿ ಕಣ್ಣನ್ನು ಉಪಯೋಗಿಸಿಕೊಳ್ಳೋದ್ರಿಂದ ಕಣ್ಣು ಅವಕಾಶನೂ ಕೊಡ್ತಾ ಹೋಗ್ತದಲ್ವಾ ಕಣ್ಣಿಡ್ತಾರೆ ನೋವು ಕೊಡುತ್ತೆ ಆಮೇಲೆ ಏನೇನೋ ಸಮಸ್ಯೆ ಸೃಷ್ಟಿ ಮಾಡುತ್ತೆ ಈಗ ಕಣ್ಣಿಗೆ ಸಂಬಂಧಪಟ್ಟಂತೆ ಸಮಸ್ಯೆಗಳು ಸೃಷ್ಟಿ ಆಗ್ತದ ಇರುವಾಗ ಏನು ನಮಗೆ ಭಾಸವಾಗ್ತದೆ ಡಾಕ್ಟರ್ ಈ ದೃಷ್ಟಿ ದೋಷದಲ್ಲಿ ತೀರಾ ಹೆಚ್ಚಿನ ಪವರ್ ಅಂದ್ರೆ ಮೈನಸ್ ಮೂರು ಮೈನಸ್ ನಾಲ್ಕು ಇದ್ದಾಗ ಅವನ್ಗೆ ಏನು ಕಾಣಲ್ಲ ನಂಗೆ ಏನು ಕಾಣ್ತಿಲ್ಲ ದೂರದ್ದು ಅಂತ ನೇರವಾಗಿ ಬಂದು ಕಣ್ಣಿನ ತಜ್ಞರನ್ನ ಅವರೇ ಭೇಟಿ ಸ್ವಲ್ಪ ಪವರ್ ಅಂದ್ರೆ ಈಗ ಪಾಯಿಂಟ್ ಫೈವ್ ಪಾಯಿಂಟ್ ಸೆವೆನ್ ಫೈವ್ ಒಂದು ಇದ್ದಾಗ ಅವ್ರಿಗೆ ಸಾಕಷ್ಟು ದೃಷ್ಟಿ ಇರ್ತದೆ ತೀರಾ ಸೂಕ್ಷ್ಮವಾದದ್ದು ಕಾಣಲ್ಲ ಪೇರೆಂಟ್ಸ್ ಕೆಲವರಿಗೆ ನನಗೆ ಈಗ್ಲೇ ಕನ್ನಡಕ್ಕೆ ಹಾಕ್ಸಕ್ ಇಷ್ಟ ಇಲ್ಲ ಮಕ್ಕಳಲ್ಲಿ ನಾನು ಈಗ್ಲೇ ಹಾಕ್ಸಲ್ಲ ಏನಾಗ್ತದೆ ಅಂತ ಇದೇನಾಗ್ತದೆ ಕಾಲ ಕಾಲಕ್ಕೆ ನಾವು ದೃಷ್ಟಿದೋಷನ ಸರಿಪಡಿಸಿಕೊಂಡು ಕನ್ನಡಕ ಉಪಯೋಗಿಸ್ತಿಲ್ಲ ಅಂತಂದಾಗ ಅದು ಇಮೇಜಸ್ ತಿರುಗಿ ಅಕ್ಷಿಪಟಲದ ಮೇಲೆ ಬೀಳಲ್ಲ ಹೆಚ್ಚಿನ ಎಫರ್ಟ್ ಅವನ ಕಣ್ಣು ಮಾಡ್ತದೆ ಇಮೇಜ್ ಏನಿದೆ ಅದನ್ನ ಹಿಂಭಾಗಕ್ಕೆ ಕಳಿಸೋದಕ್ಕೋಸ್ಕರ ನಮ್ಮ ಕಣ್ಣೆ ಹೆಚ್ಚಿನ ಕೆಲಸ ಮಾಡಕ್ ಸ್ಟಾರ್ಟ್ ಆಗ್ತದೆ ಇದರಿಂದ ಏನಾಗ್ತದೆ ಆಸ್ತಿ ಅಂತ ಹೇಳ್ತೀವಿ ತಲೆ ನೋವು ಬರೋದು ಹುಬ್ ನೋವು ಒಂದು ಅರ್ಧ ಗಂಟೆ ಓದಕ್ಕೆ ಆಗಲ್ಲ ಅಂತಾನೆ ಸರ್ ನನ್ ಮಗ ಏನು ತೊಂದರೆ ಇಲ್ಲ ಸರ್ ಎಲ್ಲ ಚೆನ್ನಾಗಿ ಓದ್ತಾನೆ ಕನ್ನಡದ ಬಗ್ಗೆ ನೀವು ಮಾತಾಡಬೇಡಿ ಅವನಿಗೆ ಓದಕ್ಕೆ ಅರ್ಧ ಗಂಟೆ ಆದ್ಮೇಲೆ ಸೋಂಬೇರಿತನ ಮಾಡ್ತಾನೆ ಅದು ಅವನ ಸೋಂಬೇರಿತನ ಅಲ್ಲ ಅವನ ದೃಷ್ಟಿ ದೋಷ ದೃಷ್ಟಿ ಸಮಸ್ಯೆ ಹೆಚ್ಚಾದಾಗ ಅವನಿಗೆ ಸ್ಟ್ರೇನ್ ಆಗ್ತಾ ಇದೆ ಆ ಸ್ಟ್ರೇನ್ ಮಾಡಿ ಅದನ್ನ ದೃಷ್ಟಿ ಸಕ್ ನೋಡ್ತಾ ಇದ್ದಾನೆ ಅದರಿಂದ ಅವನಿಗೆ ಆಗ್ತಾ ಇಲ್ಲ ಹಾಗಾಗಿ ಅವನು ಓದೋದನ್ನ ನಿಲ್ಲಿಸ್ತೇನೆ ಹೊರತು ಅವನು ಓದಬಾರ್ದು ಅನ್ನೋ ಇಚ್ಛೆಯಿಂದ ಅದನ್ನ ಮಾಡ್ತಾ ಇಲ್ಲ ಇದನ್ನ ಕೆಲವು ಪೇರೆಂಟ್ಸ್ ಅರ್ಥ ಮಾಡ್ಕೊಳ್ಳೋದು ಒಳ್ಳೆಯದು ಆಗ ಆ ಕಾಲಕ್ಕೆ ತಕ್ಕಂತೆ ಅದನ್ನ ಮಸೂರ ಏನಿದೆ ಕನ್ನಡಕನ ಉಪಯೋಗಿಸೋದ್ರಿಂದ ಈ ದೃಷ್ಟಿ ದೃಷ್ಟಿದೋಷನ ಸರಿಪಡಿಸ್ಕೋಬಹುದು ಹೇಗೂ ಹತ್ತೊಂಬತ್ತು ವರ್ಷದ ನಂತರ ಅವರಿಗೆ ಕನ್ನಡಕ ಹಾಕಕ್ಕೆ ಇಷ್ಟ ಇಲ್ಲ ಅಂತಂದ್ರೆ ಲೇಸರ್ ಟ್ರೀಟ್ಮೆಂಟ್ ಬೇರೆ ಬೇರೆ ರೀತಿಯ ಪರಿಹಾರಗಳು ಶಸ್ತ್ರಚಿಕಿತ್ಸೆಗಳು ಚಿಕಿತ್ಸೆಗಳು ಇದ್ದೇ ಇದೆ ಅದನ್ನ ಬೇಕಾದ್ರೆ ಮಾಡ್ಕೋಬಹುದು ಹತ್ತೊಂಬತ್ತು ವರ್ಷದವರೆಗೂ ನಾವು ಇದನ್ನ ಮಾಡಲ್ಲ ಅಂತಂದ್ರೆ ಪ್ರತಿ ವರ್ಷ ಹೆಚ್ಚಾಗ್ತದೆ ಎಂಟು ವರ್ಷದ ಹುಡುಗನಗಿದ್ದ ಪವರ್ ಹನ್ನೆರಡು ವರ್ಷಕ್ಕೆ ಅದೇ ಹುಡುಗನಿಗೆ ಅದೇ ಪವರ್ ಇರೋದಿಲ್ಲ ಹೆಚ್ಚಾಗ್ತದೆ ಮನುಷ್ಯ ಬದಲಾವಣೆ ಆಗ್ತಾ ಇದಾನೆ ಹತ್ತೊಂಬತ್ತು ವರ್ಷದವರೆಗೂ ಈ ಬದಲಾವಣೆಗಳು ಆಗ್ತದೆ ಕೆಲವರಲ್ಲಿ ಇಪ್ಪತ್ತೊಂದು ವರ್ಷದ ಕೂಡ ನಡೆಯ ಸಾಧ್ಯತೆ ಉಂಟು ಅವನು ಕನ್ನಡಕ ಉಪಯೋಗಿಸಿ ಅದಾದ ನಂತರ ಬೇರೆ ರೀತಿಯ ಶಸ್ತ್ರಚಿಕಿತ್ಸೆ ಒಳಗಾಗಬಹುದು ನೋಡಿ ಒಟ್ಟಾರೆ ಕಣ್ಣಿಗೆ ವ್ಯತ್ಯಾಸ ಆಗಿದೆ ಅಂತಂದ್ರೆ ಅದು ಗೊತ್ತಾಗ್ತದೆ ಭಾಸವಾಗ್ತದೆ ತಕ್ಷಣ ತಜ್ಞರನ್ನ ವೈದ್ಯರನ್ನ ಸಂಪರ್ಕ ಮಾಡಿ ಅದನ್ನು ಸರಿಪಡಿಸೋದಲ್ಲಿ ಆಗೋದು ಒಳ್ಳೇದೆ ಖಂಡಿತ ನೇತ್ರದಾನ ಮಹಾದಾನ ಯಾಕೆ ನೇತ್ರದಾನ ಶ್ರೇಷ್ಠ ದಾನ ಅಂತ ಅನ್ಕೋಬಹುದು ಈಗ ಅನ್ನದಾನ ಕೆಲವು ಗಂಟೆಗಳ ಕಾಲ ಹಸು ನೀಗಿಸ್ಬೋದು ವಿದ್ಯಾದಾನ ನಮಗೆ ಜ್ಞಾನವನ್ನ ಕೊಡಬಹುದು ನೇತ್ರದಾನ ಏನಿದೆ ಆ ಮನುಷ್ಯನ ದೃಷ್ಟಿ ಸಂಪೂರ್ಣ ಜೀವನ ಪರ್ಯಂತ ಕೊಡ್ತದೆ ಹೇಗೆ ಕೊಡ್ತದೆ ಅಂತಂದ್ರೆ ಈಗ ಎರಡು ಕಪ್ಪು ಗುಡ್ಡೆಗಳನ್ನ ನಾವು ದಾನ ಮಾಡಿರ್ತೀವಿ ಎರಡು ಕಣ್ಣಿನ ದಾನ ಮಾಡಿದಾಗ ಎರಡು ದೃಷ್ಟಿಹೀನ ಜನಗಳಿಗೆ ನಾವು ಇಬ್ಬರಿಗೂ ದೃಷ್ಟಿ ಕೊಡುವ ಅವಕಾಶ ಇರುತ್ತೆ ಈಗಿನ ಅತ್ಯಾಧುನಿಕ ಜಗತ್ನಲ್ಲಿ ನಾಲ್ಕು ಜನಕ್ಕೆ ಕೂಡ ಅದನ್ನ ಉಪಯೋಗಿಸಬಹುದು ಓಹೋ ಕಪ್ಪು ಗುಡ್ಡನಲ್ಲಿ ಐದು ಲೇಯರ್ಗಳಿರ್ತವೆ ಸೊ ಅದರಲ್ಲಿ ಮುಂಭಾಗದ ನಾಲ್ಕು ಲೇಯರ್ನ ಒಂದು ರೋಗಿಗೆ ಹಿಂಭಾಗದ ಒಂದು ಲೇಯರ್ನ ಇನ್ನೊಂದು ರೋಗಿಗೆ ಹಾಕುವ ಅವಕಾಶಗಳು ಕೂಡ ಉಂಟು ಆ ರೀತಿ ನೋಡೋದಾದ್ರೆ ಒಬ್ಬ ಮನುಷ್ಯ ಸಾಯವಾಗ ಅವನ ಎರಡು ಕಣ್ಣನ್ನ ದಾನ ಮಾಡ್ದಾಗ ನಾಲ್ಕು ಜನ ಕುರುಡರಿಗೆ ದೃಷ್ಟಿ ಕೊಡೋ ಸಾಧ್ಯತೆಗಳು ಕೂಡ ಇರ್ತದೆ ಈ ಕಣ್ಣನ್ನ ಅವನು ತಗೊಂಡೋಗಿ ಏನು ಮಾಡ ಅಂತದಿಲ್ಲ ಬಟ್ ಈ ರೀತಿ ದಾನ ಮಾಡೋದ್ರಿಂದ ನಾಲ್ಕು ಜನ ಇನ್ನೂ ಒಂದು ಮೂವತ್ತ ನಲವತ್ತು ವರ್ಷಗಳ ಕಾಲ ಈ ಜಗತ್ತಿನ ನೋಡೋ ಅವಕಾಶನ ಅವನು ಕೊಟ್ಟಂಗೆ ಆಗ್ತದೆ ಯಾರು ಕೊಡಬಹುದು ನೇತ್ರಗಳನ್ನ ನೇತ್ರದಾನ ಯಾರು ಬೇಕಾದ್ರೂ ಕೊಡಬಹುದು ಚಿಕ್ಕ ಮಗುವಿನಿಂದ ಹಿಡಿದು ಎಂಬತ್ತು ವರ್ಷ ವಯಸ್ಸಿನವರೆಗೂ ಯಾರು ಬೇಕಾದ್ರೂ ಕೊಡ್ಬೋದು ಮೃತರಾಗಿ ದಾನ ಮಾಡಿದ್ರು ಕೂಡ ಅದನ್ನು ಕೂಡ ತೆಗೆದುಕೊಳ್ಬಹುದು ಅದನ್ನ ದೃಷ್ಟಿ ಬರೆಸೋದಕ್ಕೋಸ್ಕರ ಉಪಯೋಗಿಸ್ಬೋದ ಇಲ್ವಾ ಅನ್ನೋದನ್ನ ನಾವು ಪರೀಕ್ಷೆ ಮಾಡ್ತೀವಿ ಈ ಕಣ್ಣುಗಳನ್ನ ತೆಗೆದುಕೊಂಡು ಹೋಗಿ ಆ ಕಣ್ಣಿನ ಜೀವಕೋಶಗಳು ಬೇರೆಯವರ ಕಣ್ಣಿಗೆ ಹಾಕುವುದರಿಂದ ಅವರಿಗೆ ದೃಷ್ಟಿ ಬರುತ್ತಾ ಇಲ್ವಾ ಅನ್ನೋದಕ್ಕೆ ಕೆಲವು ಪರೀಕ್ಷೆಗಳು ಅದನ್ನ ನೋಡಿ ನಿರ್ಧಾರ ಮಾಡ್ತೀವಿ ನೇತ್ರ ದಾನ ಮಾಡಕ್ಕೆ ಯಾವುದೇ ರೀತಿಯ ರಿಸ್ಟ್ರಿಕ್ಷನ್ ಇಲ್ಲ ಎಲ್ಲಾ ಕಾಯಿಲೆ ಇರೋ ರೋಗಿಗಳು ಕೂಡ ಕೊಡ್ಬೋದು ಯಾವುದೇ ವಯಸ್ಸಿನವ್ರು ಕೂಡ ಕೊಡ್ಬೋದು ಹಿಂದೆ ಪೊರೆ ಆಪರೇಷನ್ ಆಗಿದ್ರು ಕೂಡ ಅವರು ನೇತ್ರದಾನ ಮಾಡಬಹುದು ಇಂತ ಮನುಷ್ಯನಿಂದ ನಾವು ನೇತ್ರದಾನ ತಗೋಬಾರದು ಅಂತ ಇಲ್ಲ ತೀರನೇ ಹರಡುವಂತ ಕಾಯಿಲೆಗಳು ಇದ್ದ ಸಂದರ್ಭದಲ್ಲಿ ತೆಗಿಯೋರಿಗೆ ಅದರಿಂದ ಸಮಸ್ಯೆ ಬರಬಹುದು ಅನ್ನೋದಾದ್ರೆ ಅವಾಗ ನಾವು ಅದನ್ನ ರಿಸ್ಟ್ರಿಕ್ಟ್ ಮಾಡ್ತೀವಿ ಇದು ತೀರಾ ವಿರಳ ನನ್ನ ಒಂದು ಇಪ್ಪತ್ತು ವರ್ಷ ಈ ಕಣ್ಣಿನ ಜಗತ್ನಲ್ಲೇ ಕೆಲಸ ಮಾಡ್ತಾ ಇರೋ ಸಮಯದಲ್ಲಿ ಈ ರೀತಿಯ ತೊಂದರೆ ಇರೋ ಪೇಶೆಂಟ್ ಯಾರನ್ನು ನೋಡಿಲ್ಲ ಒಂದು ಎಕ್ಸಾಂಪಲ್ ರೇಬಿಸ್ ರೇಬಿಸ್ ಆಗಿ ಸತ್ತಾಗ ಅದನ್ನ ತೆಗೆಯೋದು ನಮಗೂ ಕೂಡ ರಿಸ್ಕ್ ಇರ್ತದೆ ಅಂತ ಸಂದರ್ಭಗಳಲ್ಲಿ ಅಷ್ಟೇನೆ ನೇತ್ರದಾನ ತಗೊಳೋದಿಲ್ಲ ಅದರ್ವೈಸ್ ಎಲ್ಲಾ ಮನುಷ್ಯ ಸತ್ತಾಗ್ಲೂ ಆ ನೇತ್ರಗಳನ್ನ ತಗೊಳ್ಳೋ ಅವಕಾಶ ಉಂಟು ಡಾಕ್ಟ್ರೇ ನೇತ್ರದಾನವನ್ನ ಮಾಡುವಾಗ ಏನು ಅಂಶಗಳನ್ನ ಪ್ರಮುಖವಾಗಿ ನಮ್ಮ ಜನ ಗಮನದಲ್ಲಿ ಇಟ್ಕೊಳ್ಬೇಕಂತ ಹೇಳ್ತೀರಿ ಒಬ್ಬ ಮನುಷ್ಯ ಮೃತನಾದ ಅಂದಾಗ ನಿಯರೆಸ್ಟ್ ಐ ಬ್ಯಾಂಕ್ ಏನು ಹೇಳ್ತೀವಿ ಸರ್ಕಾರಿ ಆಸ್ಪತ್ರೆಗಳಲ್ಲಿ ಎಲ್ಲಾ ಕಡೆನು ಇರ್ತದೆ ಯೂಸ್ ಐ ಬ್ಯಾಂಕ್ಸ್ ಅದನ್ನ ಸಂಪರ್ಕ ಮಾಡಿ ತಕ್ಷಣದಲ್ಲೇ ಅದನ್ನ ಕೊಡುವುದು ಯಾವತ್ತಿಗೂ ಒಳ್ಳೆಯದು ಯಾಕಂತಂದ್ರೆ ಕಣ್ಣು ನಾವು ಸತ್ತ ಆರು ಗಂಟೆ ಒಳಗು ಅದರ ಜೀವನ ಉಳಿಸ್ಕೊಂಡಿರ್ತದೆ ಕಣ್ಣು ಒಂದೇ ಮನುಷ್ಯನ ಅಂಗ ಅವನ ಸತ್ತ ನಂತರನೂ ಅದರ ಕೆಲಸನ ಮಾಡ್ತದೆ ಅದರಲ್ಲಿ ಕಪ್ಪು ಗುಡ್ಡ ಏನಿದೆ ಕಾರ್ನಿಯಾ ಅಂತ ಹೇಳ್ತೀವಿ ಈ ಕಪ್ಪು ಗುಡ್ಡೆಯನ್ನ ಸತ್ತ ಆರು ಗಂಟೆ ನಂತರ ಕೂಡ ತೆಗೆದು ಅದನ್ನ ಬೇರೆಯವರಲ್ಲಿ ಅಳವಡಿಸಬಹುದು ಈಗ ತಕ್ಷಣ ನಮಗೆ ಗೊತ್ತಾಗ್ಲಿಲ್ಲ ಎರಡು ಮೂರು ಗಂಟೆ ನಂತರ ಸಂಪರ್ಕಿಸಿ ಹುಡುಕಿ ಎಲ್ಲಿ ಕಣ್ಣನ್ನ ತೆಗೆದುಕೊಳ್ತಾರೆ ಅಂತ ಗಮನಿಸಿಕೊಂಡು ಈಗ ನಿಮ್ಮಂತವ್ರು ನಿಮ್ಮ ಆಸ್ಪತ್ರೆಗಳಲ್ಲೂ ಕಣ್ಣನ್ನ ಶೇಖರಣೆ ಮಾಡ್ಕೊಂಡು ಬೇರೆಯವ್ರಿಗೆ ದಾನ ಮಾಡ್ಲಿಕ್ಕೆ ಅಥವಾ ಬೇರೆಯವ್ರಿಗೆ ಅಳವಡಿಕೆ ಮಾಡಿಕೊಳ್ಲಿಕ್ಕೂ ಉಪಯೋಗಿಸಿಕೊಳ್ತಿರಲ್ವಾ ಎಲ್ಲಾ ಆಸ್ಪತ್ರೆಗಳಲ್ಲೂ ಈ ಫೆಸಿಲಿಟಿಯನ್ನು ತೆಗೆದುಕೊಂಡಿರೋದಿಲ್ಲ ಇದಕ್ಕೆ ಐ ಬ್ಯಾಂಕ್ ಅಸೋಸಿಯೇಷನ್ ಆಫ್ ಇಂಡಿಯಾ ಸರ್ಕಾರಿ ಸ್ವಾಯತ್ವ ಹೊಂದಿರುವಂತಹ ಇದಿರುತ್ತದೆ ಅದರಿಂದ ಪರ್ಮಿಷನ್ ತಗೊಳ್ಬೇಕಾಗ್ತದೆ ಇದಕ್ಕೆ ಬೇಕಾದ ಕೆಲವು ಉಪಕರಣಗಳಿರ್ತದೆ ಅದನ್ನ ಶೇಖರಿಸಿಡೋದಕ್ಕೆ ಅದನ್ನ ಸಾಗಿಸೋದಕ್ಕೆ ಕೆಲವು ಸಂಸ್ಥೆಗಳು ಅದನ್ನ ಸಾಗಿಸಬಹುದು ಸಾಗಿಸಕ್ಕೆ ಅಂತಂದ್ರೆ ಆ ಮೃತನಿಂದ ಕಣ್ಣನ್ನ ತೆಗೆದು ಎಲ್ಲಿ ಐ ಬ್ಯಾಂಕ್ ಇದೆ ಅಲ್ಲಿಗೆ ತಲುಪಿಸ್ಕೊಡ್ತಾರೆ ಸೊ ಈ ರೀತಿ ಕೂಡ ಒಂದು ಸರ್ವಿಸಸ್ ಇರ್ತದೆ ಮೋಸ್ಟ್ ಪ್ರಾಬಲಿ ಐ ಬ್ಯಾಂಕ್ಸ್ ಇಂದ ಏನಿದೆ ಡೈರೆಕ್ಟ್ ಬಂದು ಡೈರೆಕ್ಟ್ ತಗೊಂಡೋದಾಗ ಅದು ಉತ್ತಮ ರೀತಿನಲ್ಲಿ ಉಪಯೋಗಕ್ಕೆ ಬರ್ತದೆ ಜೀವಂತ ಇರುವಾಗ ಕಣ್ಣಿನ ದಾನವನ್ನು ಮಾಡೋರು ಅಪರೂಪವೇ ಅಪರೂಪ ಅಲ್ಲ ಜೀವಂತ ಇರುವಾಗ ಯಾರು ಕಣ್ಣನ್ನ ತೆಗೆದುಕೊಳ್ಳುವ ಹಾಗಿಲ್ಲ ತೆಗೆದುಕೊಳ್ಳುವುದಕ್ಕೆ ಎಲ್ಲೂ ಸರ್ಕಾರದಿಂದ ಆಗ್ಲಿ ಕಾನೂನಿನಲ್ಲಿ ಆಗ್ಲಿ ಪರ್ಮಿಷನ್ ಅನ್ನೋದು ಇರೋದಿಲ್ಲ ಸತ್ತ ನಂತರ ಮಾತ್ರ ಕಣ್ಣಿನ ದಾನ ಮಾಡಬಹುದು ಈಗ ಕಿಡ್ನಿಯನ್ನ ಕೊಡ್ತಾರಲ್ಲ ಹಾಗೆ ಈಗ ನನಗೆ ತುಂಬಾ ಆತ್ಮೀಯರು ನನಗೆ ಬೇಕಾಗಿರೋರು ಅವ್ರಿಗೆ ನಾನು ಕೊಡ್ಬಲ್ಲೇ ಅಂತ ಅನ್ಕೊಂಡು ಒಂದು ಅವಕಾಶನ ಈ ಅವಕಾಶ ಇಲ್ಲ ಇಲ್ಲ ಕಾನೂನಿನಲ್ಲಿ ಇಲ್ಲ ಈ ಒಂದು ನಾವು ಎಮೋಷನಲ್ಲಿ ಅದನ್ನ ತಿಂಕ್ ಮಾಡೋ ರೀತಿನಲ್ಲಿ ಇದ್ರು ಕೂಡ ಈ ರೀತಿ ಅವಕಾಶಗಳು ಇಲ್ಲ ಯಾಕೆ ಅಂದ್ರೆ ಸತ್ತ ನಂತರ ಕೂಡ ಅದು ಉಪಯೋಗಕ್ಕೆ ಬರೋದ್ರಿಂದ ಜೀವಂತ ಮನುಷ್ಯನಿಂದ ತೆಗ್ದಾಗ ಅವನು ನ್ಯೂನತೆಗೆ ಒಳಗಡೆ ಪಡ್ತಾನೆ ಈಗ ನಾವು ಕೂಡ ಎರಡು ಕಣ್ಣಿದೆ ಎರಡು ಎಕ್ಸ್ಟ್ರಾ ಕೊಟ್ಟಿಲ್ಲ ದೇವರು ದೇವ್ರು ಕೊಟ್ಟರದ ಎರಡೂ ಬೇಕು ಎರಡೂ ಕಣ್ಣಿದ್ದಾಗಲೇ ನಮಗೆ ನೂರು ಪರ್ಸೆಂಟ್ ದೃಷ್ಟಿ ಒಂದು ಕಣ್ಣು ಹೋದಾಗ ಮೂವತ್ತು ಪರ್ಸೆಂಟ್ ಹೋಗ್ತದೆ ಎಪ್ಪತ್ತು ಪರ್ಸೆಂಟ್ ದೃಷ್ಟಿ ಉಳಿತದೆ ಯಾಕೆ ಅಂತಂದ್ರೆ ನಮ್ಮ ಎಡಗಡೆ ಕಣ್ಣು ಕೂಡ ಬಲಗಡೆ ಭಾಗ ನೋಡ್ತದೆ ಬಲಗಡೆ ಕಣ್ಣು ಕೂಡ ಎಡಗಡೆ ಭಾಗ ಇದು ಬೈನಾಕ್ಯುಲಾರಿಟಿ ಅಂತ ಹೇಳ್ತೀವಿ ಬೇರೆ ಯಾವ ಪ್ರಾಣಿಗಳಲ್ಲೂ ಈ ರೀತಿ ಇಲ್ಲ ಎಲ್ಲಾ ಪ್ರಾಣಿಗಳಿಗೂ ಬಲಗಣ್ಣು ಬಲಭಾಗಕ್ಕೆ ಎಡಗಣ್ಣು ಎಡಭಾಗಕ್ಕೆ ತಿರುಗಿ ನೋಡ್ತಾ ಇರ್ತದೆ ಮನುಷ್ಯನ ಕಣ್ಣು ಮಾತ್ರ ಎರಡೂ ಸೇರಿ ಒಂದು ಇಮೇಜ್ ಅನ್ನ ನೋಡುವಂಥದ್ದು ಡಾಕ್ಟ್ರೆ ಆಹಾರ ಮತ್ತು ಆರೋಗ್ಯ ನಮ್ಮ ಕಣ್ಣಿನ ವಿಚಾರಕ್ಕೆ ಸಂಬಂಧಪಟ್ಟಂತೆ ಏನನ್ಸುತ್ತೆ ಖಂಡಿತ ಆಹಾರ ಬಹಳ ಮುಖ್ಯವಾದ ಅಂಶ ದೇಹದ ಸರ್ವಾಂಗದ ಆರೋಗ್ಯಕ್ಕೆ ಕೂಡ ಆಹಾರ ಬಹಳ ಮುಖ್ಯ ಬರೀ ಕಣ್ಣಿನ ವಿಚಾರದಲ್ಲಿ ಬರೋದಾದ್ರೆ ಕಣ್ಣಿಗೆ ವೈಟಮಿನ್ ಎ ರಿಲೇಟೆಡ್ ಏನಿದೆ ಈ ಅಂಶಗಳು ಹೆಚ್ಚಿನ ಉಪಯೋಗ ಬರ್ತದೆ ಒಂದು ಇಪ್ಪತ್ತು ವರ್ಷಗಳ ಹಿಂದೆ ವೈಟಮಿನ್ ಎ ಡಿಫಿಶಿಯನ್ಸಿ ಕಾಸ್ಡ್ ಬ್ಲೈಂಡ್ನೆಸ್ ಅಂತ ಹೇಳ್ತೀವಿ ವೈಟಮಿನ್ ಎ ಕೊರತೆಯಿಂದಾನೇ ತುಂಬಾ ಮಕ್ಕಳು ದೃಷ್ಟಿಯನ್ನು ಕಳ್ಕೊತಾ ಇದ್ರು ಕೆಲವು ನ್ಯಾಷನಲ್ ಪ್ರೋಗ್ರಾಮ್ಸ್ ಇಂದ ವೈಟಮಿನ್ ಎ ಸಪ್ಲಿಮೆಂಟೇಶನ್ ಅಂತ ಕೊಡ್ತಾರೆ ಚಿಕ್ಕ ಮಕ್ಕಳಲ್ಲಿ ಐದು ಲಕ್ಷ ಯೂನಿಟ್ ಅನ್ನ ಬಾಯಿಗೆ ಹನಿ ಮುಖಾಂತರ ಹಾಕಿ ಕೊಡ್ತಾರೆ ಪೋಲಿಯೋ ವ್ಯಾಕ್ಸಿನ್ ಹೆಂಗ್ ಕೊಡ್ತಾರೆ ಅದೇ ರೀತಿ ಇದರ ನಂತರ ವೈಟಮಿನ್ ಎ ಕಾರಣದಿಂದ ದೃಷ್ಟಿ ಕಳ್ಕೊಳ್ಳೋರ ಸಂಖ್ಯೆ ತೀರಾ ಕಡಿಮೆ ಆಗಿದೆ ಈ ದೇಶದಲ್ಲಿ ಏನಿದೆ ಈ ರೀತಿಯ ವೈಟಮಿನ್ ಎ ಡಿಫಿಷಿಯನ್ಸಿ ಮತ್ತೆ ಟ್ರಾಕೋಮಾ ಅಂತ ಒಂದು ಇನ್ಫೆಕ್ಷನ್ ಇವುಗಳು ಹೆಚ್ಚಿನ ರೀತಿಯಲ್ಲಿ ಕಣ್ಣನ್ನು ಹಾಳು ಮಾಡ್ತಾ ಇದೆ ಸೊ ಇದು ಆದಷ್ಟು ಈಗ ಕಡಿಮೆ ಆಗಿದೆ ಸೊ ವೈಟಮಿನ್ ಎ ಇರುವಂತಹ ಅಂಶಗಳಿರುವಂತಹ ಸೊಪ್ಪು ತರಕಾರಿಗಳು ಯಾರು ನಾನ್ ವೆಜ್ ತಿಂತಾರೋ ಅವರಿಗೆ ಮೀನಿನ ಉಪಯೋಗ ಆದಷ್ಟು ಚೆನ್ನಾಗಿ ವೈಟಮಿನ್ ಎಸ್ ಕೊಡ್ತದೆ ಇದು ಅಲ್ಲದೆ ವೆಜಿಟೇರಿಯನ್ಸ್ ನಲ್ಲಿ ಕೂಡ ಇದ್ ಮಾಡ್ಬೇಕು ಅಂದ್ರೆ ಕರಿಬೇವು ಬೇರೆ ಗ್ರೀನ್ ಲೀಫ್ ವೆಜಿಟೇಬಲ್ಸ್ ಮತ್ತೆ ಮಾವಿನ ಹಣ್ಣು ಇವುಗಳಲ್ಲಿ ಕೂಡ ವೈಟಮಿನ್ ಎ ಕಂಟೆಂಟ್ಸ್ ಚೆನ್ನಾಗಿರ್ತದೆ ಇದಲ್ಲದೆ ಆಂಟಿ ಆಕ್ಸಿಡೆಂಟ್ಸ್ ಬೇಕು ಕಣ್ಣಿನ ಆರೋಗ್ಯಕ್ಕಲ್ಲದೆ ದೇಹದ ಆರೋಗ್ಯಕ್ಕೂ ಕೂಡ ಆಂಟಿ ಆಕ್ಸಿಡೆಂಟ್ಸ್ ಆಂಟಿ ಆಕ್ಸಿಡೆಂಟ್ಸ್ ಹೆಚ್ಚಾಗಿ ನಮಗೆ ಬ್ಲೂಬೆರಿ ಕ್ರಾನ್ಬೆರಿ ಈ ನಿಮ್ಮ ಹಿಪ್ನೆರಳೆ ಕೂಡ ಒನ್ ಆಫ್ ದಿ ಬೆರೀಸ್ ಅದರಲ್ಲಿ ಕೂಡ ಆಂಟಿ ಆಕ್ಸಿಡೆಂಟ್ಸ್ ಚೆನ್ನಾಗಿರ್ತದೆ ಈಗ ಕಾಸ್ಟ್ಲಿ ಫ್ರೂಟ್ಸ್ ತಿನ್ಬೇಕು ಅದರಿಂದಾನೇ ಆರೋಗ್ಯ ಅನ್ನೋದ್ ಏನಿಲ್ಲ ಅವುಗಳಲ್ಲಿ ಕಂಟೆಂಟ್ ಜಾಸ್ತಿ ಇರ್ತದೆ ಈ ಹಿಪ್ ಚೆನ್ನಾಗಿ ಅದರಲ್ಲಿ ವೈಟಮಿನ್ ಮತ್ತೆ ಆಂಟಿ ಆಕ್ಸಿಡೆಂಟ್ಸ್ ಇರ್ತವೆ ಸೊ ಹಾಗಾಗಿ ಅದನ್ನು ಕೂಡ ತೆಗೆದುಕೊಳ್ಬಹುದು ಇದು ಸಕ್ಕರೆ ಕಾಯಿಲೆ ರೋಗಿಗಳು ಇದು ಸಕ್ಕರೆ ಕಾಯಿಲೆ ರೋಗಿಗಳು ಎಲ್ರಿಗೂ ಕಣ್ಣಿನ ತಪಾಸಣೆ ಬಹಳ ಮುಖ್ಯ ವರ್ಷಕ್ಕೊಂದ್ಸತಿ ಅವ್ರ ಕಣ್ಣು ಎಷ್ಟೇ ಚೆನ್ನಾಗಿದೆ ಅಂತ ಅವ್ರು ಅನ್ಕೊಂಡ್ರು ಅವ್ರ ದೃಷ್ಟಿ ಎಷ್ಟೇ ಚೆನ್ನಾಗಿದ್ರು ಕಣ್ಣಿನ ನರದಲ್ಲಿ ಸಣ್ಣ ಸಣ್ಣ ರಕ್ತಸ್ರಾವಗಳು ಆಗ್ತಾನೆ ಇರ್ತದೆ ಒಂದನೇ ಹಂತ ಎರಡನೇ ಹಂತ ಮೂರನೇ ಹಂತ ನಾಲ್ಕನೇ ಹಂತ ಅಂತ ಹೇಳ್ತೀವಿ ಅನ್ಫಾರ್ಚುನೇಟ್ಲಿ ನನ್ನ ಹತ್ರ ಬರೋರೆಲ್ಲ ಈ ನಾಲ್ಕು ಹಂತ ದಾಟಿ ಬಂದವರೇ ಜಾಸ್ತಿ ಕಾಯಿಲೆಗೆ ಸಂಬಂಧಪಟ್ಟಂತೆ ಕೆಲವೊಂದು ಅಂಗಾಂಗಗಳು ನ್ಯೂನತೆಯನ್ನ ಹೊಂದ್ಬಿಡ್ತವೆ ಅಂತ ಅನ್ಕೊಂಡು ಮಾತಾಡೋದಿದೆ ಅದರಲ್ಲೂ ಮಧುಮೇಹ ಸಮಸ್ಯೆ ಬಂತಂದ್ರೆ ಹೃದಯಕ್ಕೆ ಕಿಡ್ನಿಗೆ ಕಣ್ಣಿಗೆ ಇನ್ನೂ ಬೇರೆ ಬೇರೆ ರೀತಿಯ ಅಂಗಾಂಗಗಳಿಗೆ ಸಮಸ್ಯೆ ಆಗುತ್ತೆ ಅಂತ ಅನ್ಕೊಂಡು ಹೇಳ್ತಾ ಅಲ್ವಾ ಡಾಕ್ಟರ್ ಖಂಡಿತವಾಗ್ಲೂ ಸಕ್ಕರೆ ಕಾಯಿಲೆ ಹೇಗೆ ಅಂತಂದ್ರೆ ಇದನ್ನ ಒಂದು ಗೆದ್ದಲೊಳ ಕೋಲಿಸಬಹುದು ಗೆದ್ದಲೊಳ ಹೇಗೆ ಮರದೊಳಗೆ ಹೊಕ್ಕಿಬಿಟ್ಟು ಎಲ್ಲಾ ಮರನ ಜಳ್ಳಿ ಮಾಡ್ಬಿಡ್ತದೆ ಗೊತ್ತೇ ಆಗಿರಲ್ಲ ನಮಗೆ ಹೊರಗಿಂದ ಎಲ್ಲಾ ಚೆನ್ನಾಗಿ ಇರ್ತದೆ ಒಳಗಡೆ ಗೆದ್ದೊಳ ತಿಂದ್ಬಿಟ್ಟಿರ್ತದೆ ಸುಮ್ಮನೆ ಆ ಮರ ನಿಂಗೆ ತಳ್ಳದ್ರೆ ಅದು ಬಿದ್ದು ಹೋಗ್ತದೆ ಇದೇ ರೀತಿ ಕಣ್ಣು ಕಿಡ್ನಿ ಬ್ರೈನ್ ಹಾರ್ಟ್ ಈ ನಾಲ್ಕು ವೈಟಲ್ ಆರ್ಗನ್ಸ್ ಅಂತ ಹೇಳ್ತೀವಿ ಇಷ್ಟು ಅಂಗಗಳಿಗೆ ಸಮಸ್ಯೆಯನ್ನ ಸಕ್ಕರೆ ಕಾಯಿಲೆ ಕೊಡ್ತದೆ ಇದು ಹೇಗೆ ಮಾಡ್ತದೆ ಅಂತಂದ್ರೆ ಸಕ್ಕರೆ ಕಾಯಿಲೆ ಇರೋವರಲ್ಲಿ ಕೆಲವು ಕೊರತೆಗಳಿಂದ ವ್ಯಾಸ್ಕುಲರ್ ಎಂಡೋಥಿಲರ್ ಗ್ರೋತ್ ಫ್ಯಾಕ್ಟರ್ಸ್ ಅಂತ ಹೇಳ್ತೀವಿ ಇದು ಒಂದು ಕೆಮಿಕಲ್ ಅದು ಹೆಚ್ಚಾಗಿ ಉತ್ಪತ್ತಿ ಆಗಕ್ಕೆ ಸ್ಟಾರ್ಟ್ ಆಗ್ತದೆ ಇದರಿಂದ ಹೊಸ ರಕ್ತನಾಳಗಳು ಬೆಳೀತವೆ ಇದು ಕಣ್ಣಿನಲ್ಲೂ ಬೆಳೀತದೆ ಕಿಡ್ನಿನಲ್ಲೂ ಬೆಳೀತದೆ ಕಿಡ್ನಿನಲ್ಲಿ ಬೆಳೆದಿದ್ದು ತಕ್ಷಣಕ್ಕೆ ಗೊತ್ತಾಗೋದಿಲ್ಲ ಅದು ತೀರಾ ಲಾಸ್ಟ್ ಗೆ ಹೋಗೋವರೆಗೂ ಐಡೆಂಟಿಫೈ ಮಾಡೋದು ಕಷ್ಟ ಆಗ್ತದೆ ಕಣ್ಣಿನಲ್ಲಿ ಹಾಗಲ್ಲ ಮೊದಲನೇ ಸ್ಟೇಜ್ ಇಂದನೂ ನಮ್ಗೆ ಕಾಣ್ತದೆ ಕಣ್ಣು ನಮಗೆ ಡೈರೆಕ್ಟ್ ಆಗಿ ಅಕ್ಷಿಪಟಲನ್ನ ನೋಡೋದಕ್ಕೆ ಸಿಗುವಂತ ಅಂಗ ಸೊ ಈವನ್ ಕಿಡ್ನಿ ಸಮಸ್ಯೆ ಇರೋರು ಕೂಡ ಕಣ್ಣಿನಲ್ಲಿ ಏನ್ ಸಮಸ್ಯೆ ಇದೆ ಅನ್ನೋದನ್ನ ನಾವು ನೋಡಿ ಹೇಳ್ಬಹುದು ಅವಾಗ ಕಿಡ್ನಿ ಕೂಡ ಅಷ್ಟು ಡ್ಯಾಮೇಜ್ ಆಗಿರೋ ಸಾಧ್ಯತೆಗಳು ಉಂಟು ಅಂತ ಸೊ ಹಾಗಾಗಿ ಈ ಸಕ್ಕರೆ ಕಾಯಿಲೆ ಇರೋ ರೋಗಿಗಳು ವರ್ಷಕ್ಕೊಮ್ಮೆ ನೇತ್ರ ತಪಾಸಣೆ ಅತಿ ಮುಖ್ಯ ಮೊದಲನೇ ಸ್ಟೇಜ್ ಇಂದ ನಾಲ್ಕನೇ ಸ್ಟೇಜ್ ಅವ್ರಗು ಅವರಿಗೆ ಆರ್ ತಿಂಗಳು ಮೂರ್ ತಿಂಗಳಿಗೊಮ್ಮೆ ತೋರಿಸಿಕೊಳ್ಳಕ್ ಹೇಳ್ತಿರ್ತೀವಿ ಈ ನಾಲ್ಕನೇ ಸ್ಟೇಜ್ ದಾಟಿದ ತಕ್ಷಣ ಹೊಸ ರಕ್ನಾಳ ಬೆಳೆದ್ಬಿಡ್ತವೆ ಸ್ಟಾರ್ಟಿಂಗ್ ನಲ್ಲಿ ಬರೀ ರಕ್ತಸ್ರಾವ ಸಣ್ಣ ಸಣ್ಣ ರಕ್ತಸ್ರಾವ ಇರ್ತದೆ ಅದರಿಂದ ದೃಷ್ಟಿ ಯಾವುದೇ ರೀತಿ ತೊಂದರೆ ಬಂದಿರೋದು ಈ ಹೊಸ ರಕ್ತನಾಳ ಬೆಳೆದಾಗ್ಲೂ ಕೂಡ ದೃಷ್ಟಿ ತೊಂದರೆ ಇರಲ್ಲ ಬಟ್ ಇಮಿಡಿಯೇಟ್ ಲೇಸರ್ ಟ್ರೀಟ್ಮೆಂಟ್ ಅನ್ನೋದನ್ನ ಮಾಡಬೇಕು ಇದನ್ನ ಇಮಿಡಿಯೇಟ್ ಆಗಿ ಮಾಡ್ತೀವಿ ಈ ಹಂತನ ದಾಟಿದಾಗ ರಕ್ತಸ್ರಾವ ಆಗ್ಬಿಡ್ತದೆ ಅಡ್ವಾನ್ಸ್ ಡಯಾಬಿಟಿಕ್ ಐ ಡಿಸೀಸ್ ಅಂತ ಹೇಳ್ತೀವಿ ವಿಟ್ರಿಯಾಸ್ ಎಮೊರೈಸ್ ಅಥವಾ ರೆಟಿನಲ್ ಡಿಟ್ಯಾಚ್ಮೆಂಟ್ ಅಂದ್ರೆ ಕಣ್ಣಿನಲ್ಲಿ ರಕ್ತ ಸೋರಿಕೆ ಮತ್ತೆ ನರ ಬಿಟ್ಟು ಹೋಗೋದು ಈ ಹಂತಕ್ಕೆ ಹೋದಾಗ ಶಸ್ತ್ರಚಿಕಿತ್ಸೆ ಇಲ್ಲದೆ ಅದನ್ನ ಸರಿ ಮಾಡಕ್ ಬರೋದಿಲ್ಲ ಸೊ ಇದಕ್ಕೆ ಮುಂಚೆ ಏನ್ ನಾನು ಹೇಳದೆ ಒಂದು ಹಂತ ಇದೆ ಹೊಸ ರಕ್ತನಾಳ ಬಂತು ಅಂತ ಆ ಹಂತದಲ್ಲಿ ನಾವು ಲೇಸರ್ ಮುಖಾಂತರ ಅದನ್ನ ತಡೆ ಹಿಡಿತೀವಿ ಲೇಸರ್ ಗೆ ಮನುಷ್ಯನಿಗೆ ಖರ್ಚು ಕೂಡ ಕಡಿಮೆ ಎರಡನೇದು ಯಾವುದೇ ರೀತಿಯ ಸೂಜಿಗಳನ್ನ ಚುಚ್ಚದೆ ಕಣ್ಣಿಗೆ ಒಂದು ಲೇಸರ್ ಕಿರಣ ಬಿಟ್ಟು ಆ ಹಂತದಿಂದ ಮುಂದಕ್ಕೆ ಹೋಗದಂಗೆ ಮಾಡುವ ಪ್ರಯತ್ನ ಮಾಡ್ತೀವಿ ಸೊ ಈ ಹಂತದಲ್ಲಿ ನಾವು ಅದನ್ನ ಐಡೆಂಟಿಫೈ ಮಾಡೋದಕ್ಕೋಸ್ಕರ ಪ್ರಿವೆಂಟಿವ್ ಚೆಕ್ಅಪ್ಸ್ ಅಂತ ಹೇಳ್ತೀವಿ ಸಕ್ಕರೆ ಕಾಯಿಲೆನಲ್ಲಿ ನನ್ನ ಕಣ್ಣು ಬಹಳ ಚೆನ್ನಾಗಿ ಕಂಡ್ರು ಕೂಡ ವರ್ಷಕ್ಕೊಮ್ಮೆ ನೇತ್ರ ತಪಾಸಣೆ ಯಾವಾಗ ಅವನಲ್ಲಿ ತೊಂದರೆಗಳಿದೆ ಆರು ತಿಂಗಳು ಅಥವಾ ಮೂರು ತಿಂಗಳು ವೈದ್ಯ ಯಾವ ರೀತಿ ಹೇಳ್ತಾರೆ ಆ ರೀತಿ ತಪಾಸಣೆಗಳನ್ನ ನಡೆಸ್ಕೋಬೇಕು ಹೊಸ ರತ್ನಾಳದ ಸ್ಟೇಜ್ ನಲ್ಲಿ ಆ ಲೇಸರ್ ಕಿರಣ ಬಿಡೋದ್ರ ಮುಖಾಂತರ ಇನ್ನೂ ಅಡ್ವಾನ್ಸ್ಡ್ ಸ್ಟೇಜ್ ಗೆ ಹೋಗೋದನ್ನ ಸಂಪೂರ್ಣವಾಗಿ ತಡೀಬಹುದು ಇದುವರೆಗೆ ಕಣ್ಣಿನ ಆರೋಗ್ಯಕ್ಕೆ ಸಂಬಂಧಿಸಿದಂತೆ ಸಲಹೆಗಳನ್ನ ನೀಡಿ ಮಾತುಕತೆಯಲ್ಲಿ ಭಾಗವಹಿಸಿದವರು ಹಾಸನದ ಶಿವಪ್ರಸಾದ್ ನೇತ್ರಾಲಯದ ಡಾಕ್ಟರ್ ಸಿ ಶಿವಪ್ರಸಾದ್ ಅವರು ಕಾರ್ಯಕ್ರಮದ ನಿರ್ಮಾಣ ಡಾಕ್ಟರ್ ವಿಜಯ್ ಅಂಗಡಿ ರಾಜ್ಯದ ಎಲ್ಲಾ ಆಕಾಶವಾಣಿ ಕೇಂದ್ರಗಳಿಂದ ಬಿತ್ತರವಾದ ಈ ಕಾರ್ಯಕ್ರಮವು ಹಾಸನ ಆಕಾಶವಾಣಿ ಕೇಂದ್ರದ ಕೊಡುಗೆ